ಪುಕ್ಸಟ್ಟೆಯಾಗಿ ದುಡಿಸಿಕೊಳ್ಳುವ ಸರ್ಕಾರಕ್ಕೆ, ಪುಕ್ಸಟ್ಟೆಯಾಗಿ ದುಡಿಸಿಕೊಳ್ಳುವ ಸರ್ಕಾರಕ್ಕೆ. ಆಶಾ ಕಾರ್ಯಕರ್ತೆಯರ ಹೋರಾಟ, ಆಶಾ ಕಾರ್ಯಕರ್ತೆಯರ ಹೋರಾಟ. ಎಐಯುಟಿಯುಸಿ ಜಿಂದಾಬಾದ್. ಬೇಕೇ ಬೇಕು, ಏನೇ ಬರಲಿ.
ಜಿಂದಾಬಾದ್ ಜಿಂದಾಬಾದ್ ಆಶಾ ಕಾರ್ಯಕರ್ತೆಯರ ಕೂಗು ಕೇಳದ ಸರ್ಕಾರಕ್ಕೆ, ಆಶಾ ಕಾರ್ಯಕರ್ತೆಯರ ಕೂಗು ಕೇಳದ ಸರ್ಕಾರಕ್ಕೆ. ವಿಶ್ವದ ಕಾರ್ಮಿಕರೇ ಒಂದಾಗಿ, ವಿಶ್ವದ ಕಾರ್ಮಿಕರೇ.
ಬಾಗಲಕೋಟೆಯಲ್ಲಿ ಆಶಾ ಕಾರ್ಯಕರ್ತೆಯರಿಂದ ಪ್ರತಿಭಟನೆ ಹಾಗೂ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ. ಬಾಗಲಕೋಟೆಯಲ್ಲಿ ಆಶಾ ಕಾರ್ಯಕರ್ತರು ಹಲವು ದಿನಗಳಿಂದ ಬೇಡಿಕೆ ಈಡೇರಿಸುವಂತೆ, ಹಲವು ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ನೂರಾರು ಆಶಾ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದರು. ಹಿಂದೆ ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸಲು ಭರವಸೆ ನೀಡಿತ್ತು. ಆದರೆ ಇದುವರೆಗೂ ನಮ್ಮ ಬೇಡಿಕೆ ಈಡೇರಿಸಿಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಆಶಾ ಕಾರ್ಯಕರ್ತರಿಗೆ ಇರುವಂತಹ ಗೌರವಧನ ಮತ್ತು ಪ್ರೋತ್ಸಾಹ ಧನ ಸೇರಿದಂತೆ ಒಟ್ಟು 12,000, ತಮ್ಮ ಪ್ರಣಾಳಿಕೆ ಭರವಸೆಯಂತೆ 3,000 ರೂಪಾಯಿ ಸೇರಿದಂತೆ ಒಟ್ಟು 15,000 ನಿಗದಿ ಮಾಡಬೇಕು ಮತ್ತು ಇನ್ನೂ ಹಲವು ಬೇಡಿಕೆಗಳಿಗೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ವರದಿ ರಾಜು ಸುಂಕದ್, Khadak Kannada, Bagalkot.
ಏನು ಉದ್ದೇಶ? ಆದ್ರೆ ಅವರು ಕೂಡ ಆದೇಶ ಜಾರಿಗೊಳಿಸ್ತಾರ. ಏನು ನಿಮ್ಮ ಪರಿಕರಗಳ ಆದೇಶ ನೋಡ್ರಿ, ನಿಮ್ಮ ಪರಿಕರಗಳನ್ನ ತಗೊಂಡ್ಬಂದ್ರೆ ನಿಮ್ಮ ಪರಿಕರ.
ಆದ್ರೆ ನಮ್ಮಂತ ಬಡ ಕಾರ್ಮಿಕರ ಕೂಗನ್ನ ಕೇಳ್ತಾ ಇಲ್ಲ, ನಮಗ ಸಂಬಳ ಹೆಚ್ಚು ಮಾಡೋದು ಸಹಿತ ಮಾಡ್ತಾ ಇಲ್ಲ. ಸುಮಾರು ಸಭೆಗಳನ್ನು ಮಾಡಿದ್ರು ಸಹಿತ ಆಶಾ ಕಾರ್ಯಕರ್ತರ ಬಗ್ಗೆ ಸ್ವಲ್ಪನೂ ಧ್ವನಿ ಎತ್ತಿಲ್ಲ. ಮಾತು ಹೇಳ್ತಾರೆ, ಆಶಾ ಕಾರ್ಯಕರ್ತರು ಬಹಳಷ್ಟು ಚೆನ್ನಾಗಿ ಕೆಲಸ ಮಾಡ್ತೀರಿ, ನಿಮ್ಗ ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮವಾದಂತ ಒಂದು ಕೀರ್ತಿ ಬಂದಿದೆ ಅಂತ ಹೇಳ್ತಾರೆ. ಆ ಕೀರ್ತಿಯಿಂದ ನಾವು ಬದುಕು ಸಾಗಿಸ್ಲಿಕ್ಕೆ ಸಾಧ್ಯನಾ? ಆಮೇಲೆ ಪ್ರಧಾನಮಂತ್ರಿಗಳು ಹೇಳ್ತಾರೆ ಏನಪ್ಪಾ ಅಂತಂದ್ರೆ, ಹೊಗಳಿಕೆ ಏನು ಹೊಗಳಿಕೆ ಪ್ರಶಂಸೆ ಪತ್ರ, ಪ್ರಶಂಸೆ ಪತ್ರ ಕೊಟ್ಟಾರ. ಆಶಾ ಕಾರ್ಯಕರ್ತೆಯರು ಒಳ್ಳೆ ಕೆಲಸ ಮಾಡ್ತಾರ, ಕೊರೋನಾ ವಾರಿಯರ್ಸ್ ಕೆಲಸ ಮಾಡ್ಯಾರ, ಯೋಧರಂತೆ ಇವರು ಕೆಲಸ ಮಾಡ್ತಾರಂತೇಳಿ ಒಂದು ಪ್ರಶಂಸೆ ಪತ್ರ ಕೊಟ್ಟಾರ. ಆ ಪ್ರಶಂಸೆ ನಮ್ಮ ಬದುಕು ಸಾಗಿಸ್ಲಿಕ್ಕೆ ಸಾಧ್ಯ ಆಗ್ತೈತೆ? ಇಲ್ಲ. ಅದಕ್ಕೆ ನಾವ್ ಏನ್ ಮಾಡ್ಬೇಕಂತಂದ್ರೆ ನಮ್ಮ ಒಗ್ಗಟ್ಟನ್ನ ತೋರಿಸ್ಬೇಕು, ನಮ್ಮ ಆಗೋ ತನಕನ ಎಲ್ಲರೂ ಕೂಡಿ ಹೋಗ್ತೇಸಿ ನಮ್ಮ ಒಂದು 15,000 ಬೇಡಿಕೆ ಏನೈತಿ ಈಡೇರುವರೆಗೂ ನಾವು ಅಲ್ಲೇ ಕುಂತು ನಮ್ಮ ಬೇಡಿಕೆಯನ್ನ ಈಡೇರಿಸ್ಕೊಂಡು ಬರೋಣ ಅಂತಕ್ಕಂಥ ಮಾತನ್ನ ಈ ಮೂಲಕ ತಮ್ಮೆಲ್ಲರಿಗೂ ಹೇಳ್ತಾ, ಇನ್ನ ಮುಂದೆ.
ನನ್ನ ಹೆಸರು ಸುನಿತಾ ಜಂಬಿಗೆ ಅಂತ ಹೇಳಿ, ಜಮಖಂಡಿ ತಾಲೂಕದ AIUTC ಕಾರ್ಯದರ್ಶಿ ನಾನು ಮಾತಾಡ್ತಾ ಇರೋದು. ನಮಗಿಲ್ಲಿ ಆಶಾ ಕಾರ್ಯಕರ್ತರು ನಾವು ಯಾಕೆ ಇವತ್ತು ಹೋರಾಟ ಮಾಡ್ತಾ ಇದೀವಪ್ಪ ಅಂತಂದ್ರ, ನಮಗ ನೋಡ್ರಿ, ಆಶಾ ಕಾರ್ಯಕರ್ತರು 60 ವರ್ಷ ಆದ್ಮೇಲೆ ನಮಗ ಏನು ಮಾಡಕ್ ನಿಗಂಗಿಲ್ಲ, ನಾವು ರಿಟೈರ್ಡ್ ಆದಿವಿ ಅಂತ ತಿಳ್ಕೊಂಡ್ರ ಅದೊಂದು ವಯಸ್ಸೈತಿ. ಅದಕ್ಕ ಅವರು ನಮಗ ಏನಾದ್ರು ಒಂದ ಇದು ಕೊಡ್ಬೇಕ, ದನಗಳನ್ನ ಸಹಾಯಧನ ಕೊಡ್ಬೇಕ ಅವ್ರ. ಇಲ್ಲಿವರೆಗೂ ಏನು ಕೊಟ್ಟಿಲ್ಲ. ಮನಿಗ್ ಹೋಗೋರ್ಗೆ ಬರೀ 20,000 ರೂಪಾಯಿ ಕೊಡ್ತಾರಂತ. ಆ 20,000 ರೂಪಾಯಿ ಬೇಕಾಗಿಲ್ಲ ನಮಗ. ಇನ್ನೂ ಕೊಟ್ಟಿಲ್ಲ 20,000ನು. ನಮಗ ಅವ್ರು 3 ಲಕ್ಷ ರೂಪಾಯಿನ ಕೊಡುವಂತ ಮಾಡ್ಬೇಕು. ಅದ್ರ ಜೊತೆ ಯಾರ್ದೋ ಆಶಾ ಕಾರ್ಯಕರ್ತೆ ಕಾರ್ಯನಿರ್ವಹಿಸೋ ಟೈಮ್ದಾಗ ಏನಾದ್ರು ಅನಾಹುತಗಳಾದ್ರ ಆ ಟೈಮ್ದಾಗ ನಮ್ಗ ಅವರು ಸಹಾಯಧನವನ್ನ ಮಾಡ್ಬೇಕು. ಎಷ್ಟೋ ಜನ ಆಶಾ ಕಾರ್ಯಕರ್ತರ ಏನಾದ್ರು ಕೆಲ್ಸಕ್ಕೆ ಹೋದಾಗ ಅವ್ರಿಗೆ ಏನಾಗಿತ್ತು ಅಂದ್ರೆ ಅನಾಹುತಗಳು ಸಾಕಷ್ಟು ಆಗ್ಯಾವ. ಎಲ್ಲಿವರೆಗೂ ಎಲ್ಲೂ 1 ರೂಪಾಯಿ ಬಂದಿಲ್ಲ ಅವ್ರಿಗೆ. ಅದಕ್ಕೆ ಆಶಾ ಕಾರ್ಯಕರ್ತರಿಗೆ ಒಂದು ಸಹಾಯ ಧನವನ್ನ ಕೊಡ್ಬೇಕು ಆ ಟೈಮ್ದಾಗ. ಮತ್ತೆ ಯಾವುದೇ ಆಶಾ ಕಾರ್ಯಕರ್ತರಿಗೆ ಇನ್ನೂವರೆಗೂ ಇನ್ಶೂರೆನ್ಸ್ ಇಲ್ಲ ನಮಗ. ಅದಕ್ಕೆ ಈ ಸರ್ಕಾರದಿಂದ ಈ ಮೂರು ಕೆಲಸಗಳನ್ನ ನಮಗ ಅವರು ಇನ್ಶೂರೆನ್ಸ್ ಅನ್ನ ಮಾಡ್ಕೊಡ್ಬೇಕು. ಯಾಕಂತಂದ್ರ ಆಶಾ ಕಾರ್ಯಕರ್ತರು ಎಷ್ಟು ಅನಾಹುತ ಕೆಲಸಗಳನ್ನ ಮಾಡ್ತೀವಿ ಅಂದ್ರೆ ಅದು ಹೇಳಕ್ ಬರಂಗಿಲ್ಲ. ಅದಕ್ಕಾಗಿ ನಾವು ಈ ಮೂರು ಬೇಡಿಕೆಗಳನ್ನ ಅವರೆಲ್ಲ ಇಡ್ತಾ ಇದ್ದೀವಿ. ನಮಗ ಅವರು ಈ ಕೆಲಸಗಳನ್ನ ಮಾಡ್ಕೊಡ್ಬೇಕು. ಅಲ್ಲಿವರೆಗೂ ನಾವು ಈ ಸರ್ಕಾರವನ್ನ ಬಿಡುವುದೇ ಇಲ್ಲ.
ಈಗ ನಾವು 60 ವರ್ಷದವ್ರನ್ನ ತೆಗಿಬೇಕಂತಾರ. ಯಾರಿಗೆ ಓದಾಕ್ ಬರಂಗಿಲ್ಲ, ಬರ್ಯಾಕ್ ಬರಂಗಿಲ್ಲ ಅಂತವ್ರ ಅವಾಗ ಆಶಾಗಳನ್ನ ತಗೊಂಡಾರ. ಈಗ ತೆಗದ್ರಂದ್ರ ಅವ್ರ ಹೊಟ್ಟಿ ಪಾಡಿಗೆ ಕೊಡ್ಬೇಕಾದದ್ದು ಸರ್ಕಾರದವರು 20,000 ಕೊಡ್ತೀವಿ ಅಂದವ್ರು ಇನ್ನೂವರೆಗೆ ಒಂದ್ ಪೈಸಾನು ಕೊಟ್ಟಿಲ್ಲ. ಅಂತ ಆಶಾಗಳಿಗೆ ಅವ್ರ ಹೊಟ್ಟೆ ತುಂಬಿಕೊಳ್ಳೋ ಮಕ್ಕಳ ಮರಿ ಅವರು ಸ್ವಸ್ಥರು ನೋಡಂಗಿಲ್ಲ, ಗಂಡ್ ಮಕ್ಳು ನೋಡಂಗಿಲ್ಲ. ಅವ್ರು ಬೀದಿಗೆ ಬಂದ ಅವರು ಭಿಕ್ಷೆ ಬಿಡುವಂತ ಪರಿಸ್ಥಿತಿ ಬಂದ್ರಿ. ಅವಾಗ ಏನ್ ಮಾಡ್ರು ಆಶಾಗಳ, ನೀವಿಲ್ಲ ತಾಯಿ ಮಗುನ ಸಂರಕ್ಷಣೆ ಮಾಡ್ಬೇಕು, ನೀವು ಬರೇ ಮಕ್ಕಳ ಇದನ್ನ ತಾಯಿ ಗರ್ಭಿಣಿ ಬಾಣಂತರ ಕರ್ಕೊಂಡು ಹೋಗೋ ಸಲುವಾಗಿ ಎಟ್ಟಾತೆ ತಗೊಂಡ್ರು. ಈಗ ಎಲ್ಲಾ ತರ ಆನ್ಲೈನ್ ಕೆಲಸ ಕೊಡ್ತಾರ, ಇಂಥವೆಲ್ಲ ಆನ್ಲೈನ್ ಹಾಕ್ಬೇಕು ಅಂದಾಗ ನಿಮ್ಗೆ ಇದ್ ಮಾಡ್ತೀವಿ ಅಂತ ಹೇಳಿ ಬೆದರಿಕೆ ಹಾಕಿ ಅಂತ ಆಶಾಗಳನ್ನ ತೆಗದಾರ. ಅಂತ ಆಶಾಗಳು ತೆಗದಾರಂತ ಅಂದ್ರ ಅವ್ರಿಗೆ ನಾವು ಹೇಳಿದನ ಗೌರವಧನ ಕೊಡ್ತಿರೋ ಮೂಲಕ ನಮಗ ಅವರು ಪಿಂಚಣಿಯನ್ನು ಕೊಡ್ಬೇಕು. ಯಾಕೆ ಇನ್ಸೂರೆನ್ಸ್ ಕೊಟ್ರಪ್ಪ ಅಂದ್ರ ಅವರು ಅದ್ರ ಮ್ಯಾಗಾರ ಅವ್ರ ಜೀವನ ಸಾಗಿಸ್ತಾರ. ಕೊಡ್ಲಿಲ್ಲಪ್ಪ ಅಂದ್ರೆ ಆಶಾಗಳು ನಾವು ಎಷ್ಟ ಹೋರಾಡ್ ಯಾವ್ದೋ ಒಂದು ನಮ್ಗೆ 24 ತಾಸು ಕೆಲಸ ಮಾಡ್ತೀವಿ, ಬರೀ ನಮ್ಗೆ 2 ತಾಸು ಕೆಲಸ ಅಂತ ಹೇಳಿದವರು ಈಗ 24 ತಾಸು ನಮ್ ಕೆಲಸ ತಗೋತಾರ. ಆದ್ರ ನಮ್ಮ ಮಕ್ಕಳ ಮರಿ ಎಲ್ಲ ಬಿಟ್ಟು ಕೆರಿಂದ ನಾವು ಹೋರಾಟ ಮಾಡ್ತೀವಪ್ಪ ಅಂದ್ರೆ, ಕೆಲಸ ಮಾಡ್ತೀವಪ್ಪ ಅಂದ್ರ ಅದಕ್ಕೆ ನಮ್ಗೆ ತಕ್ಕಂಗ ಯೂನಿಯನ್ ಇದನ್ನ ಕೊಡ್ಬೇಕು, ಇದನ್ನ ವೇತನವನ್ನು ಕೊಡ್ಬೇಕು. ನಾವು ಇಟ್ಟು ಗೌರವಧನಗಳು ಕೆಲಸ 5,000 ಮಾಡ್ತೀವಪ್ಪ ಅಂದ್ರೆ ನಮ್ಮ ಮಕ್ಕಳು ಸಾಲಿ ಕಲ್ಸಕ್ ಆಗಂಗಿಲ್ಲ, ಮನಿ ಬಾಡಿಗೆ ಕಟ್ಟಕ್ಕಾಗಂಗಿಲ್ಲ, ನಮ್ಮ ಹೊಟ್ಟೆ ಪಾಡಿಗೆ ನಮ್ಗೆ ಯಾವ್ದು ಸಲ. ಅದಕ್ಕಾಗಿ ನಾವು ಅವ್ರ ಕಡೆ ಕೇಳೋದಂದ್ರೆ ನಮ್ದೆಲ್ಲ ಕೂಡಿ ಬಿಡುಗಡೆ ಆಗಿ ಅವ್ರು ಹಂತ ಹಂತವಾಗಿ ಹಾಕೋಕ್ಕಿಂತ ನಮ್ಗೆ ಏಕಕಾಲಕ್ಕೆ 15,000 ಹಾಕಿದ್ರಂದ್ರೆ ನಮ್ದು ಜೀವನ ನಮ್ಗೆ ಸಾಗ್ತೈತೆ ಅನ್ನುವಂಥ ಉದ್ದೇಶಕ್ಕಾಗಿ ನಾವನ್ನ ಇದನ್ನ ಗೌರ್ಮೆಂಟ್ಕ ಮನ ಮುಟ್ಟುವಂಗ ನಾವು ಇದನ್ನ ತಲುಪಿಸ್ತೀವಿ.
ಕನಿಷ್ಠ ವೇತನ 15,000 ನಿಗದಿ ಮಾಡಿ, ನಿಗದಿ ಮಾಡಿ. ಆನ್ಲೈನ್ ಕೆಲಸ ಬೇಡವೇ ಬೇಡ, ಬೇಡವೇ ಬೇಡ.